ಎಲ್ಲರಿಗೂ ನಮಸ್ಕಾರ. ಈ ದಿನ ಒಂದು ಪ್ರೆಸ್ ಮೀಟ್ ಕರೆದಿರ್ತಕ್ಕಂಥ ಒಂದು ಉದ್ದೇಶ ತಮ್ಮೆಲ್ಲರಿಗೂ ಕೂಡ ತಿಳಿದಿರ್ತಕ್ಕಂಥ ಒಂದು ವಿಚಾರಣೆ. ದೆಹಲಿಯಲ್ಲಿ ಒಂದು ಸೆಷನ್ ನಡೀತಕ್ಕಂಥ ಒಂದು ಸಂದರ್ಭದಲ್ಲಿ ನಮ್ಮ ಒಂದು ಭಾರತ, ಅಖಂಡ ಭಾರತ ದೇಶದ ಕೇಂದ್ರ ಗೃಹ ಸಚಿವರಾದಂಥ ಅಮಿತ್ ಶಾ ಅವರು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ದೇಶದ ಹೆಗ್ಗಳಿಕೆ ಅಂತಲೇ ಹೇಳೋದಕ್ಕೆ ಇಚ್ಛಿಸ್ತಾನೆ. ಸಂವಿಧಾನ ಶಿಲ್ಪಿಯಾದಂಥ ಡಾಕ್ಟರ್ BR Ambedkar ಅವ್ರನ್ನ अभी व्यसन हो गया क्या, अंबेडकर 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 इतना नाम अगर भगवान का लेते तो 7 जन्म तक ಸ್ವರ್ಗ ಮಿಲ್ತಾ ಚಾತ ಹೈ ಅಂತ ಹೇಳಿ ಈ ಥರ ನಿಲ್ಲಿಸಿರ್ತಕ್ಕಂಥದ್ದು ಒಂದು ಖಂಡನೀಯವಾದಂಥ ವಿಚಾರ. ಏನಂತ ಹೇಳ್ತಾರೆ ಅಮಿತ್ ಶಾ ಅವರು, ಏನು ಅಂಬೇಡ್ಕರ್ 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 ಅಂತ ಹೇಳಿ ತಾವು ಜಪಿಸ್ತಾ ಇದ್ದೀರಿ, ಅದ್ರ ಬದಲು ನೀವು ದೇವರನ್ನ ಜಪಿಸಿದ್ರೆ ನೀವು ಏಳೇಳು ಜನ್ಮದಲ್ಲೂ ಸ್ವರ್ಗಕ್ಕೆ ಹೋಗ್ತೀರಿ ಅಂತ ಈ ಮಾತನ್ನು ಹೇಳಿರ್ತಕ್ಕಂಥದ್ದನ್ನು ಈ ದಿನ ಎಲ್ಲರೂ ಕೂಡ ಖಂಡಿಸ್ತಾ ಇದ್ದಾರೆ. ನಾನು ಒಬ್ಬ ಮಹಿಳೆಯಾಗಿ ಡಾಕ್ಟರ್ BR Ambedkar ಅವರು ಕೊಟ್ಟಿರ್ತಕ್ಕಂಥ ಈ ಒಂದು ಸಂವಿಧಾನ ಏನು ಒಂದು ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ ಇದೆ, ನಾನು actually constitution of India is my favourite subject. ಯಾಕೆ ಅಂತ ಹೇಳಿದ್ರೆ, ನಾನು ಈ ದಿನ ತಮ್ಮ ಮುಂದೆ ಕೂತ್ಕೊಂಡು ಪ್ರೆಸ್ ಮೀಟ್ ಮಾತಾಡಿ ಈ ವಿಚಾರ ವಿನಿಮಯಗಳನ್ನ ಮಾಡ್ಕೊತಾ ಇರೋದು ನನಗೆ ಈ ಒಂದು ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾಯಿಂದ, ನಮ್ಮ ಒಂದು ಭಾರತದ ಸಂವಿಧಾನದಿಂದ ಕೊಟ್ಟಂಥ ಒಂದು ಹಕ್ಕಿಂದನೇ ವಿನಃ, ಏನು ಈ ದಿನ ಅಮಿತ್ ಶಾ ಅವರು ಆ ಸೆಷನ್ನಲ್ಲಿ ಹೇಳಿದ್ರಲ್ಲ, ಆ ವಿಚಾರಗಳೆಲ್ಲ ಇಂದ ಯಾರೂ ಕೂಡ ಹಕ್ಕನ್ನು ಪಡೆಯೋದಕ್ಕೆ ಸಾಧ್ಯ ಇರಲ್ಲ. ಏನು ಡಾಕ್ಟರ್ BR Ambedkar ಅವರು ಕೊಟ್ಟಿದ್ದಾರೆ, ಏನು ಒಂದು ಈ ಒಂದು ಸಂವಿಧಾನ ಕೊಟ್ಟಿದ್ದಾರೆ, ಈ ಪ್ರಿಯಾಂಬಲ್ it self says ಏನು ಹೇಳುತ್ತೆ ನಮ್ಮ preamble of the Indian constitution. The preamble of the Indian constitution itself says that we the people of India having solemnly resolved to constitute India into sovereign, socialist, secular, democratic and republic to secure all the citizens of India sovereign, social, secular, democratic, liberty of thought, expression, belief, justice, social and economic justice and equal opportunity should be given in the employment segment as well as the fraternity, and also to maintain the unity and dignity of the nation. ಇಷ್ಟು ಬ್ಯೂಟಿಫುಲ್ಲಾಗಿ ಪ್ರಿಯಾಂಬಲ್ ಆಫ್ the ಕಾನ್ಸ್ಟಿಟ್ಯೂಷನ್ನ ಅಚ್ಚು ಅಳಿಯದ ರೀತಿಯಲ್ಲಿ ಡಾಕ್ಟರ್ BR Ambedkar ಅವರು ನಮ್ಮ ಒಂದು ಸಂವಿಧಾನದಲ್ಲಿ ಹೇಳ್ಕೊಂಬಂದಿದ್ದಾರೆ. ನಮ್ಮ ಒಂದು ದೇಶ ಜಾತ್ಯತೀತವಾದಂಥ ಒಂದು ರಾಷ್ಟ್ರ ಅಂತ ಹೇಳಿ ಅಚ್ಚುಕಟ್ಟಾಗಿ 42nd amendment of the Indian ಕಾನ್ಸ್ಟಿಟ್ಯೂಷನಲ್ಲಿ ಅಚ್ಚುಕಟ್ಟಾಗಿ ತಿಳಿಸ್ಕೊಟ್ಟಿದ್ದಾರೆ. ಏನಂತ ಹೇಳಿದ್ದಾರೆ? 42nd amendment act, secular state. The Indian state is the secular state. ನಮ್ಮ ಒಂದು ದೇಶ, ನಮ್ಮ ಒಂದು ರಾಷ್ಟ್ರ ಜಾತ್ಯತೀತವಾದಂಥ ಒಂದು ರಾಷ್ಟ್ರ. ನಮ್ಮ ಒಂದು ರಾಷ್ಟ್ರದಲ್ಲಿ ಯಾವುದೇ ರೀತಿಯಾದಂಥ ಒಂದು ಜಾತಿ ಮಾಡಲ್ಲ, ಒಂದು ಧರ್ಮ ಮಾಡಲ್ಲ.
ನಮ್ಮ ಒಂದು ಏನು ಸಂವಿಧಾನ ಕೊಟ್ಟಿದ್ದಾರೆ, ಇದು ಜಾತ್ಯತೀತವಾಗಿ ಎಲ್ಲ ಜನಾಂಗದವರಿಗೂ, ಎಲ್ಲ ಧರ್ಮದವರಿಗೂ, ಮಹಿಳೆಯರಿಗೆ, ಪುರುಷರಿಗೆ, ಲಿಂಗತ್ವವನ್ನು ಕ್ಲೈಮ್ ಮಾಡ್ತಕ್ಕಂಥವರಿಗೆ, ಮಕ್ಕಳಿಗೆ, ಪ್ರತಿಯೊಬ್ಬರಿಗೂ ಕೂಡ ಅಪ್ಲಿಕಬಲ್ ಆಗ್ತಕ್ಕಂಥ ಒಂದು ಸಂವಿಧಾನವನ್ನು ಕೊಟ್ಟಂಥವ್ರು ಡಾಕ್ಟರ್ BR Ambedkar ಅವರು. ನೀವು ಈ ದಿನ ಸೆಷನ್ನಲ್ಲಿ ನಿಂತ್ಕೊಂಡು ಈ ದಿನ ತಾವೊಂದು ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು ಖಂಡನೀಯವಾದದ್ದು. ನೀವು ಈ ದಿನ ಆ ಸೆಷನ್ನಲ್ಲಿ MP ಆಗಿ, ತಾವು ಒಂದು ರಾಜಸ್ಥಾನದ ಒಂದು MP ಆಗಿ ತಾವಲ್ಲಿ ಸೆಷನಲ್ಲಿ ನಿಂತ್ಕೊಂಡು ತಾವು ಭಾಷಣ ಮಾಡ್ತಾ ಇದ್ದೀರಿ ಅಂದರೆ ಅದಕ್ಕೆ ಕಾರಣ ಡಾಕ್ಟರ್ BR Ambedkar ಅವರು ಕೊಟ್ಟಿರ್ತಕ್ಕಂಥ ಒಂದು ಸಂವಿಧಾನ. Amit Shah should keep it in mind how he has got that particular, how he has become a MP of that particular state and how he has gone inside the session. He should have a minimum knowledge before he is giving a certain statement about Dr. B.R. Ambedkar. Whatever the position today the Amit Shah has got, it is because of the Indian Constitution, not by any person or any party or whatever. ಏನು ನಮ್ಮ ಒಂದು ಸಂವಿಧಾನದಲ್ಲಿ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಒಂದು ಮೀಸಲಾತಿ, ಆ ಒಂದು ಮೀಸಲಾತಿಯಿಂದ ನಾನು ನೀವು ಎಲ್ಲರೂ ಕೂಡ ಒಂದು ಏನು ಆಪರ್ಚುನಿಟಿ ಅಂತ ಏನು ಕರಿತೀವಿ, ಒಂದು ಸ್ಥಾನಮಾನಗಳು, ಒಂದು ಆಪರ್ಚುನಿಟಿನ ನಾವುಗಳು ಪಡ್ಕೊಂಡಿರ್ತಕ್ಕಂಥದ್ದು. ನೀವು ಅದನ್ನೇ ನೀವು ಹಲ್ಲಗಳೆದು ನೀವು ಮಾತಾಡೋದಕ್ಕೆ ನಿಂತಿದ್ದೀರಿ ಅಂದರೆ ನೀವು ಯಾವ ರೀತಿಯಾದಂಥ ಒಂದು ಸ್ಥಾನದಲ್ಲಿ ಇದ್ದೀರಿ ಅಂತ. I would like to raise a question to the Modiji. Narendra Modiji being a Prime Minister of our country, it is the ample power of the Narendra Modiji. Whether Narendra Modiji have been gone through the statement which has been given by the Mr. Amit Shah, it is the ample duty. Dr. Narendra Modiji has to remove the Amit Shah from his post. He should give a voluntary resignation for the statement which has been given by the Amit Shah. It is the duty of the Narendra Modi ji, because since even the Narendra Modi ji, who has become the Prime Minister of this particular country, even he has got that particular power from the Constitution of India only. The reservation which has been given by the Constitution, then and there itself the Modi ji has got that particular post. ನೀವು ಒಂದು ಸಂವಿಧಾನದ ಒಂದು ಉಲ್ಲೇಖಗಳನ್ನ, ಸಂವಿಧಾನದಲ್ಲಿ ನಮಗೆ ಕೊಟ್ಟಿರ್ತಕ್ಕಂಥ ಒಂದು ಹಕ್ಕುಗಳನ್ನ, ಬಾಧ್ಯತೆಗಳನ್ನ ನೀವು ಅರ್ಥಕೊಳ್ಳದೇನೆ ನೀವು ಸೆಷನ್ನಲ್ಲಿ ನಿಂತ್ಕೊಂಡು ಈ ರೀತಿಯಾದಂಥ ಅವಹೇಳನಕಾರಿ ಹೇಳಿಕೆಗಳನ್ನ ಕೊಡ್ತಿದ್ದೀರಿ ಅಂತ ಹೇಳಿದ್ರೆ ಸಾಮಾನ್ಯ ಜನರು ನಿಮ್ಮನ್ನ ಹೇಗೆ ಬೆಂಬಲಿಸ್ತಾರೆ, ಸಾಮಾನ್ಯ ಜನರು ನಿಮ್ಮಿಂದ ಕಲಿತಕ್ಕಂಥದ್ದು ಏನಿದೆ ಅಂತ ನಾನು ಮಿಸ್ಟರ್ ಅಮಿತ್ ಶಾ ಅವ್ರಿಗೆ ಪ್ರಶ್ನೆ ಮಾಡೋದಕ್ಕೆ ಇಚ್ಛಿಸ್ತೇನೆ. ನೀವು ಸಂವಿಧಾನವನ್ನ ಈ ರೀತಿಯಾದಂಥ ಒಂದು ಹೇಳಿಕೆಗಳನ್ನ, ಡಾಕ್ಟರ್ BR Ambedkar ಅವ್ರಿಗೆ ಈ ರೀತಿಯಾದಂಥ ಒಂದು ಹೇಳಿಕೆಗಳನ್ನ ತಾವು ಅದು ಸೆಷನ್ನಲ್ಲಿ ನಿಂತ್ಕೊಂಡು, ನಿಮಗೆ ಗೊತ್ತು ಕೋಟ್ಯಾಂತರ ಜನ ಸೆಷನ್ ನೋಡ್ತಾ ಇದ್ದಾರೆ ಅಂತನೂ ಗೊತ್ತು ನಿಮಗೆ, ನೀವೇನು ಮಾತಾಡ್ತಾ ಇದ್ದೀರಿ ಅಂತ ಆಲಿಸ್ತಾ ಇದ್ದಾರೆ ಅನ್ನೋದು ತಮಗೆ ಗೊತ್ತು. ಇವೆಲ್ಲ ಒಂದು ವಿಚಾರಗಳನ್ನ ತಾವು ಮನಗಂಡೂ ಕೂಡ ಈ ರೀತಿಯಾದಂಥ ಒಂದು ಹೇಳಿಕೆಗಳನ್ನ ಕೊಡ್ತಾ ಇರ್ತೀರಲ್ಲ, ಇದು ಎಷ್ಟು ಸಮರ್ಪಕವಾಗಿದೆ ಅಂತಕ್ಕಂಥದ್ದನ್ನ ನೀವೇ ಯೋಚನೆ ಮಾಡ್ಬೇಕಾಗತ್ತೆ.
It is the Narendra Modi ಅವರು ಏನಿದ್ದಾರೆ ಪ್ರಧಾನಮಂತ್ರಿ ಅವರು, ನೀವು ಸೆಷನ್ನಲ್ಲಿ ಇರ್ಲಿಲ್ವಾ? ನರೇಂದ್ರ ಮೋದಿಜಿ ಅವರು ಸೆಷನ್ನಲ್ಲಿ ಇರ್ಲಿಲ್ವಾ ಅಮಿತ್ ಶಾ ಅವರು ಭಾಷಣ ಮಾಡ್ತಕ್ಕಂಥ ಸಮಯದಲ್ಲಿ? ನೀವು ಅವ್ರನ್ನ ಸಮರ್ಥನೆ ಮಾಡ್ಕೋಬಾರ್ದು. You should not give any encouragement towards the Amit Shah. ಇದು ನಿಮ್ಮ ಒಂದು ಕರ್ತವ್ಯ. Narendra Modiji, you are being Prime Minister of the country, it is your duty. You have to take care of the all the dignitaries who are present over there. At immediately it is your ample power. At immediately whenever he has given a statement in this session, it is your ample power. You could have been raised that question to resign from his post. ನೀವು ಅದೇ ದಿನ ನೀವು ಅಲ್ಲೇ ನಿಂತ್ಕೊಂಡು ರೆಸಿಗ್ನೇಷನ್ ಕೊಡಿ ಅಂತ ಹೇಳಿ ತಾವು ಅಮಿತ್ ಶಾನ ಕೇಳಬೇಕಾಗಿತ್ತು. ತಾವು ಯಾವುದೇ ರೀತಿಯಾದಂಥ ಒಂದು ಸುಮೋಟೋ ಒಂದು ದಾಖಲೆನ, ಸುಮೋಟೋ ಒಂದು ಕಂಪ್ಲೇಂಟ್ನ ನೀವೇ ದಾಖಲೆ ಮಾಡಿಕೊಂಡು ಅಮಿತ್ ಶಾ ಅವ್ರನ್ನ ನೀವು ಕೇಳ್ಬೋದಿತ್ತು. Why not? Still ನೀವು ಯಾಕೆ ಇಲ್ಲಿವರೆಗೂ ಕೂಡ ಕೇಳಿಲ್ಲ? ಹಾಗಾದ್ರೆ ಅಂಬೇಡ್ಕರ್ ಅವರು, ಆದ್ರೆ ಅಮಿತ್ ಶಾ ಅವರು ಅಂಬೇಡ್ಕರ್ ಅವ್ರ ಬಗ್ಗೆ ಕೊಟ್ಟಿರ್ತಕ್ಕಂಥ ಒಂದು ಹೇಳಿಕೆಯನ್ನ ನೀವು ಒಪ್ಕೋತೀರಾ? ಹಾಗಾದ್ರೆ ನೀವು ಆ ಸ್ಥಾನನ ತಗೊಂಡಿರ್ತಕ್ಕಂಥದ್ದು ನಮ್ಮ ಭಾರತದ ಸಂವಿಧಾನದಿಂದ. ನಮ್ಮ ಭಾರತದಲ್ಲಿ ಏನು ನಮ್ಮ ಭಾರತದ ಸಂವಿಧಾನದಲ್ಲಿ ಏನು ಅನುಚ್ಛೇದಗಳಿದೆ, ಅಲ್ಲಿ ಏನು ನಮಗೆ ಪ್ರೊಸೀಜರ್ಸ್ಗಳಿದೆ, ನಮಗೆ ಏನು ಒಂದು ಹಕ್ಕುಗಳು ಕೊಟ್ಟಿದ್ದಾರೆ, ಅದರಿಂದ ತಾವು ಆ ಸ್ಥಾನದಲ್ಲಿದ್ದೀರಿ. ಹಾಗಾದ್ರೆ ನೀವು ಅವ್ರು ಕೊಟ್ಟಿರ್ತಕ್ಕಂಥ ಒಂದು ಹೇಳಿಕೆನ ತಾವು ಸಮರ್ಥನೆ ಮಾಡ್ಕೋತೀರಾ? ಇಲ್ಲಿವರೆಗೂ ಕೂಡ ತಾವು ಆ ವಿಚಾರವಾಗಿ ಒಂದು ಕೂಡ ಹೇಳಿಕೆಗಳನ್ನ ಕೊಟ್ಟಿಲ್ಲ. ಯಾಕೆ? Why Prime Minister of this particular country till today have not been given a single statement regarding the Amit Shah which he has been given a statement in this session? ಯಾಕೆ ಕೊಟ್ಟಿಲ್ಲ ನರೇಂದ್ರ ಮೋದಿ ಅವರು? ಕೊಡ್ಬೇಕಲ್ಲ, ನೀವು ಸ್ಟೇಟ್ಮೆಂಟ್ ಕೊಡ್ಬೇಕಲ್ಲ. ನೀವು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ ಅಂದ್ರೆ ನೀವು ಅವ್ರು ಹೇಳಿರ್ತಕ್ಕಂಥ ಒಂದು ಹೇಳಿಕೆನ ಒಪ್ಪಿದ್ದೀರಾ ಅಂತ ಅರ್ಥನಾ? ಒಬ್ಬ ಭಾರತದ ಒಂದು ನಮ್ಮ ಒಂದು ಭಾರತ ದೇಶದ ನಾಗರಿಕರಾಗಿ ನಮ್ಮ ಒಂದು ಭಾರತ ದೇಶದ ಪ್ರಥಮ ಕಾನೂನು ಮಂತ್ರಿಯವರಾಗಿದ್ದರು ಡಾಕ್ಟರ್ BR Ambedkar ಅವರು. ಅವರು ಡ್ರಾಫ್ಟಿಂಗ್ ಕಮಿಟಿ ಚೇರ್ಮನ್ ಆಗಿದ್ದವರು ಡಾಕ್ಟರ್ BR Ambedkar ಅವರು. ನಮ್ಮ ಒಂದು ಸಂವಿಧಾನವನ್ನ ಏನು ನಮ್ಮ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಇದೆ, ನಮ್ಮ ಒಂದು ಸಂವಿಧಾನವನ್ನ ಜಾರಿಗೆ ತರ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಹೋರಾಟವನ್ನ ಮಾಡಿದಂಥವ್ರು ಡಾಕ್ಟರ್ BR Ambedkar ಅವರು. ಡಾಕ್ಟರ್ BR Ambedkar ಹೋರಾಟದಿಂದ ಬಂದಂಥ ವ್ಯಕ್ತಿ. ಅವ್ರಿಗೆ ನಮ್ಮಲ್ಲಿ ನಮ್ಮ ಒಂದು ಪಕ್ಷದಿಂದ ಇರ್ತಕ್ಕಂಥ ಇರ್ಬೋದು, ನನ್ನ ಒಂದು ವೈಯಕ್ತಿಕ ಇಂದ ಇರ್ಬೋದು, ಅವರಿಗೆ ನಾವು ತುಂಬಾ ಗೌರವವನ್ನು ಸಲ್ಲಿಸ್ತೇವೆ. ತುಂಬಾ ಒಂದು ಊಹಾಕೂಹವಾದಂಥ ಏನೇನೋ ಹೇಳಿಕೆಗಳನ್ನ ನಿಮ್ಮ ಪಕ್ಷದವರು ಕೊಡ್ಬೋದು, ಆದ್ರೆ ಅದನ್ನ ನಂಬೋದಕ್ಕೆ ಯಾವ ಜನರು ಕೂಡ ಇಲ್ಲಿ ನಿಂತಿಲ್ಲ. ಜನರಿಗೆ ನೈಜತೆ ಏನು ಅಂತ ಗೊತ್ತಿದೆ, who is Ambedkar ಅನ್ನೋದು ಗೊತ್ತಿದೆ, ಅಂಬೇಡ್ಕರ್ ಅವ್ರಿಗೆ ನಮ್ಮಿಂದ ಏನೇನ್ ಮಾಡಿದೀವಿ ಅನ್ನೋದು ಕೂಡ ಗೊತ್ತಿದೆ. ನೀವು ಸುಮ್ಮನೆ ಊಹಾಕೂಹವಾಗಿ ಏನೇನೋ ಒಂದು ಸ್ಟೇಟ್ಮೆಂಟ್ಗಳನ್ನ ಕೊಡ್ತಕ್ಕಂಥದ್ದು, ಕಾಂಗ್ರೆಸ್ ಪಕ್ಷ ಅಂಬೇಡ್ಕರ್ ವಿರೋಧಿ ಅಂತ ಸುಮ್ಮನೆ ತಾವು ಊಹಾಕೂಹವಾಗಿ ತೋರಿಸಿದ ತಕ್ಷಣನೇ ಯಾವ ಜನನೂ ಕೂಡ ಅದನ್ನ ನಂಬಲ್ಲ. ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ಅಂಬೇಡ್ಕರ್ ಅವರ ವಿರೋಧಿ ಅಲ್ಲ, ಅಂಬೇಡ್ಕರ್ ಅವರ ಪರವಾಗಿ ನಿಂತಂತ ಒಂದು ಪಕ್ಷ. ಅವರು ಕೂಡ ನಮ್ಮ ಒಂದು ಪಕ್ಷಕ್ಕೆ ದುಡಿದಂಥವ್ರು.
ಪ್ರಪ್ರಥಮ ಕಾನೂನು ಮಂತ್ರಿಯಾಗಿದ್ದಂಥವರು, 1947ರಲ್ಲಿ ಪ್ರಪ್ರಥಮವಾಗಿ ಕಾನೂನು ಮಂತ್ರಿಯಾದಂಥವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ನೀವು ಅವರನ್ನ ಈ ರೀತಿಯಾಗಿ ಚ್ಯುತಿಸಿ ಅವಹೇಳನಕಾರಿ ಹೇಳಿಕೆಗಳನ್ನ ಕೊಟ್ಟು ನಿಂದಿಸ್ತಿರಲ್ಲ, ಇದನ್ನ ಒಂದು ಸಮರ್ಥನೆಯನ್ನ ಮಾಡ್ಕೋತಿರಲ್ಲ, ಇದು ಯಾವ ರೀತಿಯ ಅಂತ ಒಂದು ಸಮರ್ಥನೆ? ಇದಕ್ಕೆ ನಮ್ಮ ಒಂದು Prime Minister of India has to give an answer. It is the moral duty of you. ನಮ್ಮ ಒಂದು ನರೇಂದ್ರ ಮೋದಿಜಿಯವರು ಇದಕ್ಕೆ ಉತ್ತರ ಕೊಡಬೇಕಾಗತ್ತೆ. ಅಂಬೇಡ್ಕರ್ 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 ಅಂತ ಜಪಿಸ್ತೀವಿ, because ಯಾಕೆ ಜಪಿಸ್ತೀವಿ ಗೊತ್ತಾ ಅಂಬೇಡ್ಕರ್ ಅವ್ರನ್ನ? ನಾನು ಈ ದಿನ ಇಲ್ಲಿ ನಿಮ್ಮ ಮುಂದೆ ಕೂತ್ಕೊಂಡು ಮಾತಾಡ್ತಾ ಇರೋದಕ್ಕೆ ಅಂಬೇಡ್ಕರ್ ಅವ್ರು ಕೊಟ್ಟಿರ್ತಕ್ಕಂಥ ಒಂದು ಸಂವಿಧಾನನೇ ಕಾರಣ. ಅವರು ನನಗೆ ಕೊಟ್ಟಿರ್ತಕ್ಕಂಥ ಒಂದು equal rights, whatever Article 14 of the Indian Constitution clearly says that equality before law and equal protection of law. ಕಾನೂನಿನ ಮುಂದೆ ಎಲ್ಲರೂ ಸಮಾನರು, ಕಾನೂನಿನ ರಕ್ಷಣೆನೂ ಕೂಡ ಎಲ್ಲರಿಗೂ ಕೂಡ ಸಮಾನವಾಗಿ ಸಿಗಬೇಕು. As per Article 15, there is no discrimination on the base of race, caste, sex and religion. ಒಂದು ಡಿಸ್ಕ್ರಿಮಿನೇಷನ್ ಇರಬಾರ್ದು ಅಂತ ಹೇಳಿದರೆ ನಮ್ಮ ಒಂದು ನಾವೆಲ್ಲರೂ ಕೂಡ ಮನುಜರು, ಜಾತಿಯ ಆಧಾರದ ಮೇಲೆ, ಧರ್ಮದ ಆಧಾರದ ಮೇಲೆ, ಬಣ್ಣದ ಆಧಾರದ ಮೇಲೆ ಯಾವುದೇ ರೀತಿಯ ಒಂದು ಡಿಸ್ಕ್ರಿಮಿನೇಷನ್ ನಾವು ಮಾಡಬಾರ್ದು ಅಂತ. ಎಂತ ನೋಡ್ರಿ, ಎಂಥ ಬ್ಯೂಟಿಫುಲ್ ಕಾನ್ಸ್ಟಿಟ್ಯೂಷನ್, ಎಷ್ಟು ಚೆನ್ನಾಗಿ ಡ್ರಾಫ್ಟಿಂಗ್ ಮಾಡಿದ್ದಾರೆ. ಯಾವುದೇ ರೀತಿಯಂತ ಭೇದ ಭಾವ ಮಾಡಬಾರ್ದು ಅಂತ ಹೇಳಿದ್ರು. ಅನ್ಎಂಪ್ಲಾಯ್ಮೆಂಟ್ ಸೆಗ್ಮೆಂಟ್ ಆರ್ಟಿಕಲ್ 16ರಲ್ಲಿ equal opportunity should be provided to get an employment. ಎಂಪ್ಲಾಯ್ಮೆಂಟ್ನ ತಗೊಳ್ಳೋದಕ್ಕೆ ಆಪರ್ಚುನಿಟಿ ಕೊಡಿ ಅಂತ ಹೇಳಿದ್ರು. ನೀವು ಏನು ಆ ಬ್ಯೂಟಿಫುಲ್ ಸಬ್ಜೆಕ್ಟ್ನ ಓದ್ತಾ ಹೋಗ್ತಾ ಇದ್ರೆ ನಿಮಗೆ ನೀವೇ ಇನ್ವಾಲ್ವ್ ಆಗ್ತೀರಾ, how has been written that particular constitution ಅಂತ. ಇಂಥ ಒಂದು ಮಹಾನ್ ವ್ಯಕ್ತಿ ಆರ್ಟಿಕಲ್ 17ರಲ್ಲಿ ಅಬಾಲಿಷನ್ ಆಫ್ ಅನ್ಟಚಬಿಲಿಟಿ, ಏನು ಅನ್ಟಚಬಿಲಿಟಿ, ಅಸ್ಪೃಶ್ಯತೆ ಅಂತ ಏನಿದೆ ಅದನ್ನ ಅಬಾಲಿಷ್ ಮಾಡಬೇಕು ಅಂತ ಹೇಳಿದ್ರು. ಎಂಥ ಮಹಾಜ್ಞಾನಿ! ಆ ಕಾಲದಲ್ಲೇ ಅವರು ಈ ರೀತಿಯಾದಂಥ ಎಲ್ಲ ಒಂದು ನಮ್ಮ ಒಂದು ರೈಟ್ಸ್ಗಳನ್ನ, ಫಂಡಮೆಂಟಲ್ ರೈಟ್ಸ್ಗಳನ್ನ ನಮ್ಮಂಥ ಒಂದು ಸಾಮಾನ್ಯ ವ್ಯಕ್ತಿಗಳಿಗೆ ಕೊಟ್ಟಿದ್ದಾರೆ. Article 19 clause 1 clause A, freedom of speech and expression. ಆ ಎಕ್ಸ್ಪ್ರೆಷನ್ ನಮ್ಮ ಎಲ್ಲರಿಗೂ ಕೂಡ ಕೊಟ್ಟಿದ್ದಾರೆ. ಅದೇ ರೀತಿ ಮೀಡಿಯಾ ಕೊಟ್ಟಿದ್ದಾರೆ. Expression which has been given to the media through the Article 19. It is the duty of the media also, even you have to protest. ನೀವು ಕೂಡ ಬೆನಿಫಿಷಿಯರೀಸ್ ಆಗಿದ್ದೀರಿ, ಮೀಡಿಯಾದವರು ಕೂಡ. ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಒಂದು ಸಂವಿಧಾನದಿಂದ ನೀವು ಕೂಡ ಬೆನಿಫಿಷಿಯರೀಸ್. ಅದರ್ವೈಸ್ ನೀವು ಬಂದು ಇಲ್ಲಿ ಎಲ್ಲಿ ನಿಂತ್ಕೋತಾ ಇದ್ರಿ? Where you could have been? You have to focus on it. It is your duty also. ಹಾಗಾಗಿ ಈ ರೀತಿಯಾದಂಥ ಒಂದು ಯೋಜನೆಗಳನ್ನ, ಈ ರೀತಿಯಾದಂಥ ಒಂದು ಕಾನೂನನ್ನ ನಮಗೆ ಕೊಟ್ಟಿರ್ತಕ್ಕಂಥವ್ರು ಅಂಬೇಡ್ಕರ್ ಅವರು. ನೀವು ಅಂತ ಒಂದು ಅಂಬೇಡ್ಕರ್ನ ನಿಂದಿಸ್ತಾ ಇದ್ದೀರಲ್ಲ, is it a correct segment? I would like to raise once again, Mr. Prime Minister of country, Prime Minister of our nation, Narendra Modi ji, you should raise your voice in favor of the Ambedkar, not in favor of the Amit Shah. Because it is your ample duty, you are being a Prime Minister of our nation. We are going to looking after you, what kind of work you are doing for us.
Hence you have to take care of the same and hence you have to proceed towards the same. ಆ ವಿಚಾರವಾಗಿ ತಾವು ಪ್ರೊಸೀಡ್ ಮಾಡಬೇಕಾಗತ್ತೆ. ಮೋದಿಜಿಯವರು, ಎಲ್ಲ ಜನಗಳು ನಿಮ್ಮನ್ನ ಕಾತುರದಿಂದ ನೋಡ್ತಾ ಇದ್ದಾರೆ, ಯಾಕೆ ಇನ್ನೂ ಕೂಡ ನರೇಂದ್ರ ಮೋದಿಜಿಯವರು ಈ ವಿಚಾರವಾಗಿ ಏನೂ ಕೂಡ ಒಂದು ಹೇಳಿಕೆಗಳನ್ನ ಕೊಟ್ಟಿಲ್ಲ ಅಂತ ಹೇಳಿ. ನೀವು ಈ ಕೂಡಲೇ ಆ ಒಂದು ಹೇಳಿಕೆಗಳನ್ನ ಕೊಡಬೇಕಾಗತ್ತೆ. ಅಮಿತ್ ಶಾ ಅವ್ರು ಮಾಡಿರ್ತಕ್ಕಂಥದ್ದು ಸರಿನಾ ತಪ್ಪು ಅಂತಕ್ಕಂಥ ವಿಚಾರವನ್ನ ತಾವು ಹೇಳಬೇಕಾಗತ್ತೆ. ಆ ವಿಚಾರವನ್ನ ನಾವು ಕೂತ್ಕೊಂಡು ಮಾತಾಡೋದಲ್ಲ, because ನೀವು ಮಾತಾಡಬೇಕು. ಯಾಕೆಂದ್ರೆ even you people are the beneficiaries of constitution. ಸಂವಿಧಾನದ ಬೆನಿಫಿಷಿಯರ್ಸ್ ನೀವು ಕೂಡ ಇದ್ದೀರಿ, ನಾವು ಮಾತ್ರ ಅಲ್ಲ. ಇದು ಪಕ್ಷಾತೀತವಾಗಿ ನೀವು ಕೂಡ ಬೆನಿಫಿಷಿಯರ್ಸ್. ಕಾಂಗ್ರೆಸ್ಸಿಗೆ ಹೆಂಗ್ ಕೊಟ್ಟಿದ್ದಾರೆ, JDSಗೆ ಹೆಂಗ್ ಕೊಟ್ಟಿದ್ದಾರೆ, ಹಾಗೆ BJP ಅವರು ಕೂಡ ನೀವು ಕೂಡ ತಗೊಂಡಿದ್ದೀರಿ. ಯಾಕೆ ರಿಸರ್ವೇಶನ್ ಇಲ್ವಾ? ಮೀಸಲಾತಿ ಕೊಟ್ಟಿಲ್ವಾ ನಿಮಗೆ? ನಮಗೆ ಮಾತ್ರ, ನಮ್ಮ ಪಕ್ಷದವ್ರಿಗೆ ಮಾತ್ರ ಮೀಸಲಾತಿ ಇದೆಯಾ ಸಂವಿಧಾನದಲ್ಲಿ? ನಿಮ್ಮ ಪಕ್ಷದವ್ರಿಗೆ ಮೀಸಲಾತಿ ಇಲ್ವಾ? ನೀವು ಯಾರು ಕೂಡ ಮೀಸಲಾತಿಯನ್ನ ತಗೊಂಡು ನೀವು ಆಚೆ ಇದ್ದೀರಾ? ಹಾಗಾದ್ರೆ ಯಾರು ಕೂಡ ಮೀಸಲಾತಿ ತಗೊಳ್ದೆ ಪೊಸಿಷನ್ಸ್ಗಳು ತಗೊಂಡಿಲ್ವಾ? ನಿಮ್ಮ ಪಕ್ಷದಲ್ಲಿ ಯಾರು MLAಗಳಾಗಿಲ್ವಾ, MPಗಳಾಗಿಲ್ವಾ, MLCಗಳಾಗಿಲ್ವಾ? ಯಾವ ಪೋಸ್ಟ್ ತಗೊಂಡಿಲ್ಲ ನೀವು ಹಂಗಾರೆ? ಸಂವಿಧಾನದ ಹಂಗಾರೆ ಹೊರಬಿಟ್ಟಿದ್ದೀರಾ ನೀವು ಹಂಗಾರೆ? ಸಂವಿಧಾನ ಬೇಡವಾ ನಿಮ್ಗೆ? ಸಂವಿಧಾನ ತಾವು ಆಚೆ ತಳ್ಳಿಬಿಟ್ಟು ನೀವು ನಿಮ್ಮದೇ ಆದಂಥ ಒಂದು ಕಾನೂನನ್ನ ಮಾಡಿಕೊಂಡು ನೀವು ಪ್ರೈಮ್ ಮಿನಿಸ್ಟರ್ಗಳಾಗಿದ್ದೀರಿ, ಚೀಫ್ ಮಿನಿಸ್ಟರ್ಗಳಾಗಿದ್ದೀರಿ, MLAಗಳಾಗಿದ್ದೀರಿ, MLCಗಳಾಗಿದ್ದೀರಿ, MPಗಳಾಗಿದ್ದೀರಾ. Is there any other law? Is there any other procedure other than the Constitution of India? It is the basic and moral. ನಮ್ಮ ಒಂದು ಸಿದ್ದರಾಮಯ್ಯ ಸಾಹೇಬರು ಹೇಳ್ತಾ ಇದ್ರು ಅವತ್ತು, ನಮ್ಮ ಒಂದು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಒಂದು ಸ್ಟೇಟ್ಮೆಂಟ್ನ ಕೊಟ್ಟರು. ಏನಂತ ಹೇಳಿದ್ರು ಅಂದ್ರೆ, ಅಂಬೇಡ್ಕರ್ ನಮಗೆ ವ್ಯಸನ ಅಲ್ಲ, ಅವ್ರು ಯಾವಾಗಲೂ ಕೂಡ ನಮಗೆ ನಿತ್ಯ ಸ್ಮರಣೆ ಅಂತ. ಅವ್ರು ಹೇಳಿರ್ತಕ್ಕಂಥ ಮಾತು ಸತ್ಯ, ಕಟು ಸತ್ಯ. ಯಾಕೆ ಅಂತ ಹೇಳಿದ್ರೆ, ಪ್ರತಿನಿತ್ಯ ನಾವು ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಹಕ್ಕನ್ನ ನಾವು ಉಪಯೋಗಿಸ್ತಾ ಇದ್ದೇವೆ. ನನಗೆ ಈ ದಿನ ನಿಮ್ಮ ಮುಂದೆ ಕೂತ್ಕೊಂಡು ಮಾತಾಡ್ತಾ ಇದ್ದೀನಿ ಅಂದ್ರೆ ಅದು ಹಕ್ಕು. ನಾನು ಕಾನೂನು ಪದವೀಧರೆ ಆಗಿದ್ದೀನಿ ಅಂದ್ರೆ ಅದು ನನ್ನ ಹಕ್ಕು. ನಾನೊಬ್ಳು ವಕೀಲ ವೃತ್ತಿಯನ್ನ ಮಾಡ್ತಾ ಇದ್ದೀನಿ ಅದು ನನ್ನ ಹಕ್ಕು. Article 21 of the Indian Constitution clearly says right to life and personal liberty. ನನಗೆ ಜೀವನ ಮಾಡೋದಕ್ಕೆ ಹಕ್ಕು ಕೊಟ್ಟಂಥವ್ರು ಡಾಕ್ಟರ್ BR Ambedkar ಅವರು. ಪ್ರತಿಯೊಂದನ್ನೂ ಕೂಡ ಕೂಲಂಕುಷವಾಗಿ ಸಂವಿಧಾನದ ಅಡಿಯಲ್ಲಿ ಅಚ್ಚುಕಟ್ಟಾಗಿ ಕೊಟ್ಟಿರ್ತಕ್ಕಂಥವ್ರು ಅಂಬೇಡ್ಕರ್ ಅವರು. ಹಾಗಾದ್ರೆ ನೀವು ಯಾರು ಜೀವನ ನಡೆಸ್ತಾ ಇಲ್ಲ ಸಂವಿಧಾನದ ಅಂಡರಲ್ಲಿ? ನಮ್ಮ BJP ಪಕ್ಷದವ್ರು ಯಾರೂ ಕೂಡ ಇಲ್ಲ. ಹಾಗಾದ್ರೆ ಬರೀ ನಮ್ಮ ಪಕ್ಷದವರು ನಾವುಗಳು ಮಾತ್ರ ಏನು ಸೀಮಿತ, ಏನು ಸಂವಿಧಾನ ಕೊಟ್ಟಿರ್ತಕ್ಕಂಥ ಒಂದು ಅನುಚ್ಛೇದಗಳು ಮತ್ತೆ ರೂಲ್ಸ್ಗಳಿಗೆ ನಾವು ಮಾತ್ರ ಸೀಮಿತರಾಗಿದ್ದೀವಿ. ಹಾಗಾದ್ರೆ ನೀವು ಯಾರು ಸೀಮಿತರಾಗಿಲ್ಲ. ನೀವು ಕೂಡ ರೈಸ್ ಮಾಡಬೇಕು ಕ್ವಶನ್, ನಾವೆಲ್ಲ ರೈಸ್ ಮಾಡೋದು. Whether Modiji have at least attempted to raise a question regarding it.
It is the ample duty of the Narendra Modiji. I would like to raise my voice. It is an ample duty of the Narendra Modiji. Ambedkar, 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 ಹೌದು, ಅಂಬೇಡ್ಕರ್ ಹೇಳ್ತೀವಿ. ಯಾಕೆ ನಾವು ಹೇಳಲೇಬೇಕು, ನಾವು ಹೇಳಬೇಕು, ನಮ್ಮ ಮಕ್ಕಳು ಹೇಳಬೇಕು, ಮೊಮ್ಮಕ್ಕಳು ಹೇಳಬೇಕು, ಮರಿ ಮಕ್ಕಳು ಹೇಳಬೇಕು, ನೆಕ್ಸ್ಟ್ ಜನ್ರೇಷನ್ನು ಕೂಡ ಹೇಳಬೇಕು. ಯಾಕೆ ಅಂತ ಹೇಳಿದ್ರೆ, I am living because of that constitution. I am raising my voice because of that constitution. ಹಾಗಾಗಿ ನಾನು ಈ ಮುಖೇನ ನರೇಂದ್ರ ಮೋದಿಜಿಯವರಿಗೆ ನಾನು ಕೇಳೋದಕ್ಕೆ ಇಚ್ಛಿಸ್ತೇನೆ, ಏನು ನಮ್ಮ ಒಂದು ಸಂವಿಧಾನ ಕೊಟ್ಟಿದೆ, ನಮ್ಮ ಸಂವಿಧಾನದಲ್ಲಿ ಏನು ಅನುಚ್ಛೇದಗಳಿದೆ, ಅವನ್ನೆಲ್ಲರನ್ನೂ ಕೂಡ ತಾವು ಕೂಡ ಬಳಸ್ಕೊತಾ ಇದ್ದೀರಿ, ನಾವು ಕೂಡ ಬಳಸ್ಕೊತಾ ಇದ್ವಿ, ಸಾಮಾನ್ಯ ಜನರು ಕೂಡ ಬಳಸ್ಕೊತಾ ಇದ್ದಾರೆ, ನಮ್ಮ ಒಂದು ಸಾರ್ವಜನಿಕರು ಕೂಡ ಬಳಸ್ಕೊತಾ ಇದ್ದಾರೆ. ಈ ಒಂದು ಸಂವಿಧಾನದಿಂದ ಎಲ್ಲರೂ ಕೂಡ ಏನು ಹೇಳಿ ಪ್ರತಿಯೊಬ್ಬರು ಕೂಡ ರಕ್ಷಣೆಗಳನ್ನ ತಗೋತಾ ಇದ್ದೀವಿ, ರಕ್ಷಣೆ ತಗೊಂಡು ಅದ್ರ ಜೊತೆ ಜೀವನವನ್ನ ನಡೆಸ್ತಾ ಇದ್ದೀವಿ. ಇನ್ಕ್ಲೂಡಿಂಗ್ ನೀವು ಕೂಡ ಸೇರಿನೇ, ಸಾರ್ವಜನಿಕರು ಸೇರಿನೇ, ರಾಜಕೀಯದವರು ಸೇರಿನೇ, ಪ್ರತಿಯೊಬ್ಬರು ಕೂಡ ಸೇರಿನೇ ನಾವು ತಗೊತಾ ಇರ್ತಕ್ಕಂಥ ಒಂದು ರಕ್ಷಣೆಗಳು, ಹಕ್ಕುಗಳು. ಹಾಗಾಗಿ ನರೇಂದ್ರ ಮೋದಿಜಿ ಅವರಿಗೆ ನಾನು ಈ ಮುಖೇನ ಕೇಳ್ಕೊಳ್ಳೋದಕ್ಕೆ ಇಚ್ಛಿಸ್ತೇನೆ, ತಾವು ದಯವಿಟ್ಟು ಏನು ಅಮಿತ್ ಶಾ ಅವ್ರು ಕೊಟ್ಟಿರ್ತಕ್ಕಂಥ ಒಂದು ಹೇಳಿಕೆಗಳನ್ನು ಹಲ್ಲಗಳಿಬೇಕು. ತಾವು ಆ ವಿಚಾರವಾಗಿ ಮನಗಂಡು ಅವ್ರಿಗೆ ನೀವು ಒಂದು ವಿಚಾರ ಮುಟ್ಟಿಸ್ತಕ್ಕಂಥ ಒಂದು ವಿಚಾರನೋ ಅಥವಾ ಅವ್ರನ್ನ ನೀವು ವಜಾ ಮಾಡಿ, ಏನಕ್ಕೆ ಬೇಕು ಅವರು, why you need that particular MP before your cabinet, ಏನಕ್ಕೆ ಬೇಕು ಅವರು? ಈ ಥರ ನಮ್ಮ ಒಂದು ಸಂವಿಧಾನವನ್ನೇ ಈ ದಿನ ಅವರು ಅಲ್ಲಗಳಿದವರು, ನೆಕ್ಸ್ಟು ಅವ್ರು ಏನು ಅಲ್ಲಗಳಿತಾರೆ ಅಂತಕ್ಕಂಥದ್ದನ್ನ ತಾವು ಯೋಚನೆ ಮಾಡಬೇಕಾಗತ್ತೆ. ತಾವು ಯೋಚನೆ ಮಾಡಿ ಈ ವಿಚಾರವಾಗಿ ಉತ್ತರ ಕೊಡಬೇಕಾಗತ್ತೆ ಅಂತ ಈ ಮುಖೇನ ನಾನು ನರೇಂದ್ರ ಮೋದಿಜಿ ಅವ್ರಿಗೆ ಕೇಳ್ಕೊಳ್ಳೋದು ಇಷ್ಟನೇ. ಅಮಿತ್ ಶಾ ಅವ್ರನ್ನ ರಾಜೀನಾಮೆ ಕೊಡಿಸಿ, ಕೊಡಿ ಯಾರಿಗಾದ್ರೂ, whoever is a good person, give them an opportunity, let them come and rule our country to provide a certain amenities which are very necessary to the nation. ಏನು ನಮ್ಮ ಒಂದು ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ ಇದೆ, ಸೊ ನಮ್ಮ ಒಂದು ರಾಹುಲ್ ಗಾಂಧಿ ಅವರು ಹೇಳ್ತಾ ಇದ್ರು, Constitution of India is the backbone of the nation. It's true, backbone of the nation, it's the backbone of the people. ನಮ್ಮ ಒಂದು ಸಂವಿಧಾನ ಇಲ್ಲ ಅಂತ ಹೇಳಿದ್ರೆ ನಾವೆಲ್ಲ ಇಲ್ಲ. ಹಾಗಾಗಿ ಒಂದು ಸಂವಿಧಾನವನ್ನು ನಾವು ರಕ್ಷಿಸ್ಬೇಕಾಗಂಥ ಪರಿಸ್ಥಿತಿ ಈಗ ಬಂದ್ಬಿಟ್ಟಿದೆ. ಏನು ಹೇಳಿ, ನಮ್ಮನ್ನು ನಾವು ರಕ್ಷಿಸ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ಸಂವಿಧಾನವನ್ನು ನಾವು ರಕ್ಷಿಸ್ತಕ್ಕಂಥ ಒಂದು ಪರಿಸ್ಥಿತಿಯನ್ನು ನೀವು ತಂದ್ಬಿಟ್ಟಿದ್ದೀರಿ. ಹಾಗಾಗಿ ಈ ಮುಖೇನ ನಾನು ನರೇಂದ್ರ ಮೋದಿ ಅವರಿಗೆ ಕೇಳೋದಕ್ಕೆ ಇಚ್ಛಿಸ್ತೇನೆ, ಏನು ಈ ದಿನ ಅಮಿತ್ ಶಾ ಅವರು ಕೊಟ್ಟಿರ್ತಕ್ಕಂಥ ಒಂದು ಹೇಳಿಕೆಗಳನ್ನ ತಾವು ಪ್ರತ್ಯುತ್ತರವನ್ನ ಕೊಡಬೇಕಾಗತ್ತೆ. ಅವ್ರನ್ನ ತಮ್ಮ ಒಂದು ಏನು ಕ್ಯಾಬಿನೆಟ್ ಕೇಡರಿಂದ ತಾವು ಅವ್ರನ್ನ ರಿಮೂವ್ ಮಾಡಬೇಕಾಗತ್ತೆ ಅಂತ ಹೇಳಿ ಈ ಮುಖೇನ ಹೇಳೋದಕ್ಕೆ ಇಚ್ಛಿಸ್ತೇನೆ.
ಈಗ ಒಂದು
ಖಂಡಿತವಾಗೂ ನಾವು ಒತ್ತಾಯ ಮಾಡ್ತೇವೆ ಗಡೀಪಾರ್ಗೆ. ಯಾಕೆ ಅಂತ ಹೇಳಿದ್ರೆ ದೇಶದ್ರೋಹದ ಕೆಲಸ ಅಂತ ಹೇಳಿ. ಈಗ ಸಂವಿಧಾನ ಇಲ್ಲ ಅಂದ್ರೆ ನಮ್ಮ ದೇಶ ಇಲ್ಲ, ಸಂವಿಧಾನ ಇಲ್ಲ ಅಂತ ಹೇಳಿದ್ರೆ ನಮ್ಮ ಒಂದು ದೇಶ ಇಲ್ಲ. ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ ಅಂದ್ರೆ ನಾವೆಲ್ಲ ಇರ್ತಕ್ಕಂಥ ಸಂವಿಧಾನದಿಂದಲೇ ನಾವೆಲ್ಲ ಇರ್ತಕ್ಕಂಥ. ನೀವು ಸಂವಿಧಾನ ಖಂಡಿಸಿದ್ರೆ ದೇಶದ ಜನತೆಯನ್ನ ಖಂಡಿಸ್ದ ಹಾಗೆ, ನಮ್ಮ ಒಂದು ಅಂಬೇಡ್ಕರ್ ಅವ್ರನ್ನ ಖಂಡಿಸಿದ್ರೆ ಎಲ್ಲ ಒಂದು ಜನತೆಯನ್ನ ಖಂಡಿಸಿದ ಹಾಗೆ. ಹಾಗಾಗಿ ನಾವು ಅಮಿತ್ ಶಾ ಅವ್ರನ್ನ ಗಡೀಪಾರ್ ಮಾಡೋದಕ್ಕೆ ಖಂಡಿತವಾಗ್ಲೂ ಕೇಳ್ತೀವಿ ನಾವು. ಇದು duty of the Prime Minister as well as the President of India. They have to take care of it and they have to do the necessary aspect regarding the same. ತುಣುಕುಗಳನ್ನ ಹಾಕಿರ್ತಕ್ಕಂಥದ್ದಲ್ಲ, ಅವ್ರು ಏನೋ ಒಂದು ಸ್ಟೇಟ್ಮೆಂಟ್, ಅವ್ರದ್ದು ತುಣುಕೇ ಇರಲಿ ಅಥವಾ ಅವ್ರ ಸ್ಟೇಟ್ಮೆಂಟ್ ಎಂಟೈರ್ 1 ಗಂಟೆ ಮಾತಾಡಲಿ, 2 ಗಂಟೆ ಮಾತಾಡಲಿ, ಈ ಮಾತುಗಳಂತೂ ಹೇಳಿದಾರ? ಈ ಮಾತು ಹೇಳಿರ್ತಕ್ಕಂಥದ್ದು ಸತ್ಯನಾ? ಈಗ 1 ಗಂಟೆ ಸ್ಪೀಚ್ ಕೊಡ್ಲಿ, 2 ಗಂಟೆ ಕೊಡ್ಲಿ, ಇಲ್ಲ ದಿನವೆಲ್ಲ ಸ್ಪೀಚ್ ಕೊಡ್ಲಿ, ಈ ಮಾತುಗಳು ಸತ್ಯ ಅಲ್ಲ? ವ್ಯಸನ ಹೋಗಯಕ್ಕೆ ಅಂಬೇಡ್ಕರ್ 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 ಅಂತ ಬೈದಿರೋ ಸತ್ಯ ಅಲ್ಲ? ಅಭಿ ವ್ಯಸನ ಹೋಗಯಕ್ಕೆ ಅಂಬೇಡ್ಕರ್ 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 ಅಂತ ಅಂಬೇಡ್ಕರ್ ಅನ್ನೋ ಪದನ ಹೇಳೋದ್ ಬಿಟ್ಟು ನೀವು ದೇವ್ರು ಅಂತ ಹೇಳಿ ದೇವ್ರು ದೇವ್ರು ದೇವ್ರನ್ನ ಜಪ್ಸಿ, ದೇವ್ರನ್ನ ಜಪ್ಸಿದ್ರೆ ನೀವು 7 ಜನ್ಮಕ್ಕೂ ಸ್ವರ್ಗಕ್ಕೆ ಹೋಗ್ತಾರೆ ಅಂತ ಹೇಳಿರೋ ಸತ್ಯ ಅಲ್ಲ? ಅವ್ರು ಎಷ್ಟು ಗಂಟೆನಾರು ಮಾತಾಡ್ಲಿ, it is true. Vision medias ಇದೆ, ಆಡಿಯೋಸ್ ಇದೆ, ವಿಡಿಯೋಗಳಿದೆ, ಎಲ್ಲ ಇದೆ ಸೆಷನ್ದು. It is a true aspect. ಟ್ವಿಟ್ಟರಲ್ಲಿ ಅವರೇ ಟ್ವೀಟ್ ಮಾಡಿದ್ದಾರೆ. I have been gone through it, it is a true. ನಾವೇನು ಅಷ್ಟನ್ನೇ ಮಾತ್ರ ನಾವು ಹಿಡ್ದು ಹಾಕಿಲ್ಲ. ನೀವು ಪೂರ್ತಿ ಎಂಟೈರ್ ಸೆಷನ್ ಏನು ನಡೆದಿದೆ, ಒಂದು ಅವ್ರದ್ದೇ ಚಾನಲ್ ಇದೆ, ಲೋಕಸಭಾ ಚಾನಲ್, ಎಂಟೈರ್ ಚಾನಲ್ ಪೂರ್ತಿ ಎಂಟೈರ್ ಬಂದಿದೆ. ಅದರಲ್ಲೇ ನಾವು ಟ್ವಿಸ್ಟ್ ಮಾಡೋಕ್ಕಾಗಲ್ಲ. Even you have to go through it, even I have to go through it.
ಕ್ರಮ ಆಗ್ಬೇಕು ಅಂತೀರ?
ಖಂಡಿತವಾಗಿಯೂ ಅಮಿತ್ ಶಾ ವಿರುದ್ಧ ಕ್ರಮ ಆಗಬೇಕಾಗತ್ತೆ. ನರೇಂದ್ರ ಮೋದಿ ಅವರು ಅವರ ಸಂಪುಟ ದರ್ಜೆಯಿಂದ, ಸ್ಥಾನಮಾನಗಳಿಂದ ಅವ್ರನ್ನ ವಜಾ ಮಾಡಬೇಕಾಗತ್ತೆ. ದೇಶದಿಂದನೇ ಗಡೀಪಾರ್ ಮಾಡಿ, ಏನು ತೊಂದರೆ ಇಲ್ಲ. ನಮ್ಮ ಒಂದು ಸಂವಿಧಾನನೇ ಅವರು ಧಿಕ್ಕರಿಸ್ತಾ ಹೋದಾಗ, ಅವ್ರಿಗೆ ನಮ್ಮ ಸಂವಿಧಾನ ಅವಶ್ಯಕತೆ ಇಲ್ಲ ಅಂದಾಗ ಅವ್ರಿಗೆ ಯಾವ ದೇಶ ಸಂವಿಧಾನ ಬೇಕೋ ಆ ದೇಶಕ್ಕೆ ಹೋಗ್ಬೋದು.